ರಾಮ ಮಂದಿರ ಉದ್ಘಾಟನೆಗೆ ಇನ್ನೊಂದೇ ದಿನ ಬಾಕಿ ಉಳಿದಿದೆ. ಬೆಂಗಳೂರಿನಲ್ಲೂ ರಾಮ ಜಪ ಜೋರಾಗಿದ್ದು, ನಗರದ ರಸ್ತೆ ರಸ್ತೆಗಳಲ್ಲೂ ಶ್ರೀರಾಮನ ಕಟೌಟ್ಗಳೇ ಕಾಣ್ತಾ ಇವೆ. ಇದರ ನಡುವೆ ಅಂದು ಶಾಲೆಗಳಿಗೆ ರಜಾ ನೀಡಿ ಅಂತ ಸಿಎಂ ಮನೆ ಮುಂದೆಯೇ ಪ್ರತಿಭಟನೆ ನಡೆದಿದೆ. ಗಲ್ಲಿ ಗಲ್ಲಿಯಲ್ಲೂ ಶ್ರೀರಾಮ, ರಸ್ತೆ ರಸ್ತೆಯಲ್ಲೂ ರಾಮನ ಕಟೌಟ್. ಬೆಂಗಳೂರು ಕೂಡ ರಾಮಮಯ ಆಗಿದೆ. ಬೆಂಗಳೂರಿನಲ್ಲೂ ಶ್ರೀರಾಮನ ಜಪ, ಗಲ್ಲಿ ಗಲ್ಲಿಯಲ್ಲೂ ಶ್ರೀರಾಮನ ಕಟೌಟ್. ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿರೋ ರಾಮ ಮಂದಿರ ಉದ್ಘಾಟನೆಗೆ ಇನ್ನೊಂದೇ ದಿನ ಬಾಕಿ ಉಳಿದಿದೆ. ನಾಳೆ ಒಂದು ದಿನ ಕಳೆದ್ರೆ ನಾಡಿದ್ದು ಬೆಳಿಗ್ಗೆಯೇ ರಾಮ ಮಂದಿರ ಲೋಕಾರ್ಪಣೆಯಾಗಲಿದೆ. ಇನ್ನು ಬೆಂಗಳೂರಿನಲ್ಲೂ ರಾಮ ಜಪ ಜೋರಾಗಿದ್ದು, ನಗರದ ಹಲವೆಡೆ ದೊಡ್ಡ ದೊಡ್ಡ ಶ್ರೀರಾಮನ ಕಟೌಟ್ಗಳು ತಲೆ ಎತ್ತಿವೆ. ರಾಜಾಜಿನಗರದ ದೋಬಿಘಾಟ್ ಸಿಗ್ನಲ್, ಇಂದಿರಾನಗರದ ಸಿಗ್ನಲ್ ಸೇರಿದಂತೆ ಹಲವೆಡೆ ಸಿನಿಮಾ ನಟರ ಕಟೌಟ್ನಂತೆ ಶ್ರೀರಾಮನ ಬೃಹತ್ ಕಟೌಟ್ಗಳು ತಲೆ ಎತ್ತಿವೆ. ಇನ್ನು ನಾಡಿದ್ದು ಉದ್ಘಾಟನೆ ದಿನ ಅನ್ನ ಪ್ರಸಾದಕ್ಕೂ ರಾಮ ಭಕ್ತರು ಪ್ಲಾನ್ ಮಾಡಿಕೊಂಡಿದ್ದಾರೆ.
ತುಂಬ ಜೋರಾಗಿದೆ. ನಾವು ರಾಜಾಜಿನಗರ ರಾಮಮಂದಿರದ ಹತ್ರ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವತ್ತು ಸುಮಾರು ಜನ ಹಿಂದೂ ಕಾರ್ಯಕರ್ತರು ಒಂದು ಸ್ಮಾಲ್ ಒಂದು ಬೈಕ್ ಮೆರವಣಿಗೆ ಥರ ಮಾಡಿ ಮತ್ರಿಗ ಇಲ್ಲಿ ಸಿಹಿ ಹಂಚುವಂಥ ಕಾರ್ಯಕ್ರಮ ಎಲ್ಲ ಇಲ್ಲಿ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ವಿ.
ವಿಷಯ ಅಂದ್ರೆ ಕೆಲವರು ಅನುಮತಿ ಪಡೆದು ಫ್ಲೆಕ್ಸ್ಗಳನ್ನ ಅಳವಡಿಸಿದ್ರೆ ಹಲವರು ಯಾವುದೇ ಅನುಮತಿ ಇಲ್ಲದೆ ಫ್ಲೆಕ್ಸ್ಗಳನ್ನ ಹಾಕಿಕೊಂಡಿದ್ದಾರೆ. ಶ್ರೀರಾಮನ ಹೆಸರಿನಲ್ಲೇ ರಾಜಕೀಯ ಶುರು ಮಾಡಿದ್ದಾರೆ. ಹೀಗೆ ನಗರದಲ್ಲಿ ಫ್ಲೆಕ್ಸ್ಗಳನ್ನ ಹಾಕೋರ ವಿರುದ್ಧ ಕ್ರಮ ಕೈಗೊಳ್ತೀವಿ, ಯಾವುದೇ ಪಕ್ಷ ಆಗಿರ್ಲಿ ಯಾರೇ ಆಗಿರ್ಲಿ ಅಂತ ಡಿಸಿಎಂ ವಾರ್ನಿಂಗ್ ನೀಡಿದ್ರು. ಬೆಂಗಳೂರಿನಲ್ಲಿ ಫ್ಲೆಕ್ಸ್ ಹಾವಳಿ ಕಡಿಮೆಯಾಗಿಲ್ಲ. ಇಷ್ಟಾದ್ರೂ ಪಾಲಿಕೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಉದ್ಘಾಟನೆ ದಿನ ಶಾಲೆಗೆ ರಜಾ ನೀಡುವಂತೆ ಆಗ್ರಹ. ಇನ್ನು ಜನವರಿ ಇಪ್ಪತ್ತೆರಡರಂದು ರಾಜ್ಯದಲ್ಲಿ ಸರ್ಕಾರಿ ರಜೆ ನೀಡಬೇಕೆಂಬ ಕೂಗು ಜೋರಾಗಿದೆ. ಇಂದು ಸಿಎಂ ಸಿದ್ದರಾಮಯ್ಯ ನಿವಾಸದ ಮುಂದೆ ಕನ್ನಡಪರ ಸಂಘಟನೆಗಳು ಪ್ರತಿಭಟಿಸಿವೆ. ರಾಮನ ವಿಗ್ರಹ ಹಿಡಿದು ಸಿಎಂ ನಿವಾಸ ಕಾವೇರಿ ಎದುರು ಧರಣಿ ನಡೆಸಿದ್ರು. ಇತ್ತ ಸರ್ಕಾರಿ ರಜೆ ನೀಡಬೇಕೆಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡ ಆಗ್ರಹಿಸಿದ್ದಾರೆ.
ಕೇಂದ್ರ ಸರ್ಕಾರ ಈಗಾಗಲೇ ಅರ್ಧ ದಿನ ರಜೆಯನ್ನ ಘೋಷಣೆ ಮಾಡಾಗಿದೆ. ನಾಲ್ಕೈದು ರಾಜ್ಯಗಳು ಕೂಡ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಅದರ ಉದ್ದೇಶ ಒಂದೇನೆ, ಎಲ್ಲರೂ ಸಹ ಅಯೋಧ್ಯೆಗೆ ಹೋಗಿ ಈ ಒಂದು ಪವಿತ್ರ ಕಾರ್ಯದಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯ ಆಗೋದಿಲ್ಲ.
ಅವತ್ತು ರಜೆಯನ್ನ ಘೋಷಣೆ ಮಾಡಿ ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ರಜೆ ಆಗ್ರಹದ ಬಗ್ಗೆ ಮಾತನಾಡಿರೋ ಸಿಎಂ ಸಿದ್ದರಾಮಯ್ಯ ತಮ್ಮ ಮುಂದೆ ಯಾವುದೇ ಮನವಿ ಬಂದಿಲ್ಲ ಎಂದಿದ್ದಾರೆ.
ಇಲ್ಲ, ಗೊತ್ತಿಲ್ಲ ನನಗೆ, ನೋಡ್ತೀನಿ ನಾನು. ಇನ್ನೂ ಪತ್ರ ಬಂದಿಲ್ಲ.
ರಜೆ ಕೊಡ್ತೀರಾ ಸರ್?
ಇಲ್ಲಪ್ಪ, ನಾನು ಇನ್ನೂ ನಾವು ನೋಡೇ ಇಲ್ಲ, ಪತ್ರನೇ ನೋಡಿಲ್ಲ ಅವರು. ನೋಡ್ತೀವಿ ನೋಡ್ತೀವಿ.
ರಾಮಮಂದಿರ ಉದ್ಘಾಟನೆಗೆ ಇನ್ನೊಂದೇ ದಿನ ಬಾಕಿ ಇದ್ದು ಬೆಂಗಳೂರು ಕೂಡ ರಾಮಮಯ ಆಗಿದೆ. ವಿನಯ್ ಕುಮಾರ್ ಕಾಶಪ್ಪನವರ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.